ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our channel. ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ, ನಾವು ಒಂದು ಐತಿಹಾಸಿಕ ಪ್ಲೇಸ್ಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ಸ್ಪೆಷಲ್ ವ್ಲಾಗ್ ಬಂದು ಅದೇನೆ. ನಾವು ಹೋಗ್ತಿರುವಂತಹ ಐತಿಹಾಸಿಕ ಪ್ಲೇಸ್ ಯಾವ್ದಪ್ಪ ಅಂತಂದ್ರೆ, ಆಂಜನೇಯನ ಜನ್ಮಸ್ಥಳ ಆದಂತಹ ಅಂಜನಾದ್ರಿ ಬೆಟ್ಟಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಜೊತೆಗೆ ಹೋಗ್ತಾ ಇದ್ದೀವಿ. ಹಾಯ್ ಹೇಳಿ.
Hi hi.
ನಮ್ಮನೇಲಂತೂ ಆಂಜನೇಯಂಗೆ ತುಂಬಾ ಭಕ್ತಾದಿಗಳಿದ್ದೀವಿ. ಸೊ ತುಂಬಾ ದಿನದಿಂದ ಹೋಗ್ಬೇಕಂತ ಅನ್ಕೊಂಡಿದ್ವಿ, ಹಾಗಿರ್ಲಿಲ್ಲ.
ಏನ್ ಭಕ್ತಾದಿಗಳು.
ಯಾರೆಲ್ಲ ಆಂಜನೇಯನ ಭಕ್ತಾದಿಗಳಿದ್ದೀರಾ, ಒಂದ್ಸಲನಾದ್ರೂ ಅಂಜನಾದ್ರಿ ಬೆಟ್ಟಕ್ಕೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಪ್ರಸಾದ್, ಇಲ್ಲಿ ರೈಟ ನೋಡು. ಹಾ, ಚಿತ್ರದುರ್ಗ ಟೋಲ್. ಕರೆಕ್ಟ್ ಬಿಡು, ಕರೆಕ್ಟ್.
ಇವಾಗ ನಾವು ಚಿತ್ರದುರ್ಗ ರೀಚ್ ಆಗಿದ್ವಿ.
ಟೈಮ್ ಇದೆಯಲ್ಲ, ಬಾ ಹೋಗೋಣ.
ಇವಾಗ ನಾವು ಚಿತ್ರದುರ್ಗ ರೀಚ್ ಆಗಿದ್ದೀವಿ. ಇವಾಗ ಅಂಜನಾದ್ರಿ ಹಿಲ್ಸ್ಗೆ ಹೋಗಕ್ ತುಂಬಾ ಟೈಮ್ ಆಗುತ್ತೆ. ಸೊ ಹೊಸಪೇಟೆಯಲ್ಲಿ ಸ್ಟೇ ಆಗಿ ಬೆಳಗ್ಗೆ ನಾವು ಅಂಜನಾದ್ರಿ ಹಿಲ್ಸ್ಗೆ ಹೋಗ್ತೀವಿ.
ಅಲ್ಲಿ ಹಾಕ್ತವ್ರೆ. ಅಲ್ಲಿ ಲಾರಿ ಐತ್ ನೋಡ್, ಕಾಣಿಸ್ತೈತಲ್ಲ, ಅದ್ಲ
ಹೀಗೆ ಆನ್ the way ಚಿತ್ರದುರ್ಗ ಕೋಟೆ ನೋಡೋಣ
In three
ಹಾಕ್ತೈತೆ
ಅಂತ ಹೋಗ್ತಾ ಇದ್ದೀವಿ.
kilometers, take the exit.
ಅಲ್ಲಿ.
ಫ್ರೆಂಡ್ಸ್, ಫೈನಲಿ ಚಿತ್ರದುರ್ಗ ರೀಚ್ ಆಗೋಷ್ಟರಲ್ಲಿ ನಾವು ಫೈವ್ ಓ ಕ್ಲಾಕ್ ಆಗಿತ್ತು. ನೋಡಿ ಫ್ರೆಂಡ್ಸ್, ಇವಾಗ ಕಲ್ಲಿನ ಕೋಟೆ ಹತ್ರ ಬಂದು ರೀಚ್ ಆಗಿದ್ದೀವಿ. ನಾವು ಚಿತ್ರದುರ್ಗದಿಂದ ಕಲ್ಲಿನ ಕೋಟೆ ರೀಚ್ ಆಗಲಿಕ್ಕೆ ಸುಮಾರು ಹಾಫ್ ಆನ್ ಅವರ್ ಜರ್ನಿ ಇತ್ತು. ಸೊ ಕ್ಲೋಸ್ ಆಗಿಬಿಡುತ್ತೆ ಅಂತ ಹೇಳಿ ಬೇಗ ಬೇಗ ಬಂದ್ವಿ. ನೋಡಿ ಫ್ರೆಂಡ್ಸ್, ನಮ್ಮ ಚಿತ್ರದುರ್ಗದ ಕಲ್ಲಿನ ಕೋಟೆ ಇದೇನೆ. ಇದು ಎಂಟ್ರಿ ಆಗಿರುತ್ತೆ. ಸುತ್ತ ಕಲ್ಲಿಂದಲೇ ಕೋಟೆಯನ್ನು ಕಟ್ಟಿದ್ದಾರೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ನಮ್ಮ ಒನಕೆ ಓಬವ್ವ ಹೈದರಾಲಿ ಸೈನ್ಯದವರು ಕೋಟೆ ಮೇಲೆ ದಾಳಿ ಮಾಡಲು ಬರುತ್ತಿದ್ದಾಗ ಆ, ಒನಕೆ ಓಬವ್ವ ಅವರನ್ನು ಹೊಡೆದು ಹಾಕಿದಂತಹ ಪ್ಲೇಸ್ ಕೂಡ ಇಲ್ಲೇ ಇರೋದು. ಸೊ ಅದು ಮುಂದೆ ತೋರಿಸ್ತೀನಿ ಫ್ರೆಂಡ್ಸ್. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ತುಂಬ ರಶ್ ಇತ್ತು ಫ್ರೆಂಡ್ಸ್. ಸಂಡೇ ಮತ್ತು ಸ್ಯಾಟರ್ಡೇ ತುಂಬ ರಶ್ ಇರುತ್ತೆ. ಇವತ್ತು ಶನಿವಾರ ಆಗಿರೋದ್ರಿಂದ ಶಾಲಾ ಮಕ್ಕಳುಗಳನ್ನು ಸಹ ಕರ್ಕೊಂಡು ಬಂದಿದ್ದಾರೆ. ಈ ಥರ ಐತಿಹಾಸಿಕ ಪ್ಲೇಸ್ಗಳನ್ನ ಮಕ್ಕಳಿಗೆ ತೋರಿಸೋದ್ರಿಂದ ಅವರಿಗೂ ಒಂದು ಖುಷಿ ಆಗುತ್ತೆ ಮತ್ತು ಈ ಥರ ಐತಿಹಾಸಿಕ ಪ್ಲೇಸ್ಗಳ ಬಗ್ಗೆ ತಿಳಿಸ್ಕೊಟ್ಟಾಗುತ್ತೆ. ನೀವು ಯಾವ ಕಡೆ ನೋಡಿದ್ರೂ ಕಲ್ಲಿನಲ್ಲಿ ಕಟ್ಟಿದಂತಹ ಕೋಟೆನೇ ಕಾಣಿಸುತ್ತೆ ಫ್ರೆಂಡ್ಸ್. ಆ ಥರ ಗೋಡೆಗಳೇ ಕಾಣಿಸುತ್ತೆ, ಕಲ್ಲಿನಲ್ಲಿ ಕಟ್ಟಿದಂತಹ ಗೋಡೆಗಳೇ ನಿಮಗೆ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಒಂದ್ಸಲ ವಿಸಿಟ್ ಮಾಡಿ.
ಅಲ್ಲ, ಚಿತ್ರದುರ್ಗ ಬೆಟ್ಟ.
ಗಾಯ್ಸ್, ಫೈನಲಿ ಚಿತ್ರದುರ್ಗದ ಕೋಟೆಗೆ ರೀಚ್ ಆಗಿದ್ದೀವಿ ನೋಡಿ.
ಅಂಜನಾದ್ರಿ ಬೆಟ್ಟ ಮತ್ತೆ ಮಮ್ಮ, ಅಂಜನಾದ್ರಿ ಬೆಟ್ಟ, ಅಮ್ಮ, ಅಂಜನಾದ್ರಿ ಬೆಟ್ಟ ಅಲ್ಲಿ.
ನೋಡಿ ಗಾಯ್ಸ್, ಇಲ್ಲೊಂದು ಕಿಂಡಿ ಇದೆ, ಓಬವ್ವನ ಕಿಂಡಿ ಅಂತ ನೋಡ್ತಿದೀವಿ, ನೋಡ್ಬೇಕು.
ಅಲ್ಲ, ಆಹಾ, ಅಲ್ಲ, ಒಂದು ತಿಂಡಿ ಅಲ್ಲ, ಎಣ್ಣೆ ಕೊಳ.
ಇಲ್ಲ. ಮಾಮ.
ಎಣ್ಣೆ ಕೊಳ ಅಂತ ತೋರ್ಸು.
ಹ್ಮ್ ಏನು?
ಎಣ್ಣೆ ಕೊಳ.
ಎಣ್ಣೆ ಕೊಳ ನೋಡಿ, ಇದು ಎಣ್ಣೆ ಕೊಳ ಅಂತ ಹೇಳ್ತಿದ್ದಾರೆ.
ಅಪ್ಪ, ಈ ಗುಹೆ ಒಳಗಡೆ ಏನಿರುತ್ತೆ?
ಎಣ್ಣೆ ಕೊಳ.
ಗಾಯ್ಸ್, ಇವಾಗ ಒನಕೆ ಓಬವ್ವನ ಕಿಂಡಿ ನೋಡಕ್ಕೆ ಹೋಗ್ತಾ ಇದೀವಿ. ಸೊ ಕ್ಲೋಸ್ ಅಂತ ಹೇಳ್ತಿದ್ದಾರೆ, ನೋಡ್ಬೇಕು ಅಲ್ಲಿ ಹೋಗಿ.
ಜನಗಳ ಮೇಲೆ ಎಷ್ಟೊಂದಿರ್ತಾರಪ್ಪ.
ನೋಡಿ ಗಾಯ್ಸ್, ಇವಾಗ ಒನಕೆ ಓಬವ್ವನ ಕಿಂಡಿ ಈ ಕಡೆ ಹೋಗ್ಬೇಕಂತ ಹೇಳ್ತಿದ್ದಾರೆ. ಸೊ ಇವಾಗ ಆ ಕಡೆ ಹೋಗ್ಬೇಕು. ಗಾಯ್ಸ್, ಫೈನಲ್ ಇಷ್ಟು ದೂರ ಬಂದಿದ್ದೀವಿ, ಇನ್ನೂ ಅರ್ಧ ಕಿಲೋಮೀಟರ್ ಇದೆಯಂತೆ. ಉಫ್, ತುಂಬಾ ಕಲ್ಲಿದೆ, ನಡ್ಕೊಂಡು ಹೋಗೋದು ತುಂಬಾ ಸುಸ್ತಾಗುತ್ತೆ. ಅಲ್ಲಿ ಹೋಗಿ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್.
ಕೊಡು.
ಹಾಗೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಗಣೇಶನ ಟೆಂಪಲ್ ಸಿಗುತ್ತೆ ಮಧ್ಯ ದಾರಿಯಲ್ಲಿ. ಹ್ಮ್
ಅಂದ್ರೆ ಸುತ್ತರ್ಕ ಬರ್ಬೇಕು ನಾವು.
ಹ್ಮ್
ಬಾರಿ.
ಹ್ಮ್
ಏಯ್ ಬಾ.
ಮಾಡ್ತೀನಿ ಮಾಡಿ.
ಇಷ್ಟೊತ್ತು ನಾವೇ ಗಿಡ್ಡಿ ಮಾಡ್ಬೋಯ್ತಿಲ್ಲ.
ಗಾಯ್ಸ್, ತುಂಬಾ ಸುಸ್ತಾಗ್ತಿದೆ ನಮ್ಮ ಯಜಮಾನ್ರು.
ಇಲ್ಲ.
ತುಂಬಾ ಸುಸ್ತಾಗಿದೆ, ರಿಟರ್ನ್ ಹೋಗೋಣ ಅಂತ ಹೇಳ್ತಿದ್ದಾರೆ ನೋಡಿ. ಗಾಯ್ಸ್, finally ಒನಕೆ ಓಬವ್ವನ ಕಿಂಡಿ ಹತ್ರ ಬಂದಿದೀವಿ ನೋಡಿ.
Triple seven double zero five ತೋರ್ಸು. ಯಾರು ಹೈದರಾಲಿ ಸೈನ್ಯದವರು.
ನೋಡಿ ಗಾಯ್ಸ್, ಹೈದರಾಲಿ ಸೈನ್ಯದವರು ನುಸುಳಿ ಬಂದಾಗ ಒನಕೆ ಓಬವ್ವ ಒಡೆದು ಎಳೆದುಕೊಂಡು ಬಂದಂತಹ ಜಾಗ ಅದು. ಎಳೆದುಕೊಂಡು ಬಂದು ಹಾಕಿದಂತಹ ಪ್ಲೇಸ್ ಅದು. ಸೊ ಅದೇ ನೋಡಿ ಒನಕೆ ಓಬವ್ವನ ಕಿಂಡಿ.
ನೋಡಿ ಫ್ರೆಂಡ್ಸ್, ಕಿಂಡಿ ಒಳಗಡೆ ಹೈದರಾಲಿ ಸೈನ್ಯದವರ ಥರ ನನ್ನ ತಮ್ಮ ಮತ್ತು ನನ್ನ ಹಸ್ಬೆಂಡ್ ನುಸುಳ್ಕೊಂಡು ಬರ್ತಿದ್ದಾರೆ. ಅವ್ರನ್ನ ನಾನು ಹೊಡೆದು ಹಾಕ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅಂಜನಾದ್ರಿ ಹಿಲ್ಸ್ಗೆ ಹೋಗಿದ್ದಂತಹ ವಿಡಿಯೋನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.